ಉಚಿತ ಅಕ್ಕಿ ಹಣ ಪಡಿತಿದ್ದಂತವ್ರಿಗೆ ರಾಜ್ಯ ಸರ್ಕಾರದ ಕಡೆಯಿಂದ ಭರ್ಜರಿ ಬಂಪರ್ ಕೊಡುಗೆ. ಹೌದು ಸ್ನೇಹಿತರೆ, ಉಚಿತ ಅಕ್ಕಿ ಹಣ ಯಾರ್ಯಾರು ಪಡಿತಾ ಇದ್ರು ಅವರಿಗೆ ಹತ್ತು ಕೆಜಿ ಅಕ್ಕಿ ಜೊತೆಗೆ ಮೂರ್ ಸಾವಿರದ ಅರವತ್ತು ರೂಪಾಯಿ ಹಣ ನೇರವಾಗಿ ಅಕೌಂಟ್ಗೆ ಹಾಕ್ತಾ ಇದ್ದಾರೆ. ಇಂಥ ಒಂದು ರಾಜ್ಯ ಸರ್ಕಾರದ ಭರ್ಜರಿ ಗುಡ್ ನ್ಯೂಸ್ ಅನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದ್ರಿ. ಯಾರ್ಯಾರು ಈಗ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಉಚಿತ ಅಕ್ಕಿ ಹಣ ಪಡಿತಿದ್ರಿ, ಕಡ್ಡಾಯವಾಗಿ ಈ ಒಂದು ಮಾಹಿತಿಯನ್ನ ನೋಡ್ಲೇಬೇಕು. ಯಾಕಂದ್ರೆ ಭರ್ಜರಿ ಗುಡ್ ನ್ಯೂಸ್ ಆಗಿರುತ್ತೆ. ಪ್ರತಿಯೊಬ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಆದಷ್ಟು ಮಂದಿಗೆ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಐದು ಭರ್ಜರಿ ಗ್ಯಾರಂಟಿಗಳನ್ನ ರಾಜ್ಯದ ಜನತೆಗೆ ಕೊಟ್ಟಿದೆ. ಸೊ ಇದರಿಂದ ರಾಜ್ಯದ ಜನರಿಗೆ ಸಂತೋಷವಾಗಿದೆ. ಸೊ ಎಲ್ಲ ಅನುಕೂಲಕರವಾದಂತ ಒಂದು ಗ್ಯಾರಂಟಿಗಳನ್ನ ಒಂದು ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಮತ್ತೆ ಏನು ಉಚಿತ ವಿದ್ಯುತ್ ಆಗಿರ್ಬೋದು, ಮತ್ತೆ ವಿದ್ಯಾರ್ಥಿಗಳಿಗೆ ಒಂದು ವೇತನ ಕೊಡೋದಾಗಿರ್ಬೋದು, ಎಲ್ಲ ಒಂದು ಅನುಕೂಲವಾಗಿದೆ. ಇಲ್ಲಿ ಪ್ರತಿ ತಿಂಗಳ ಗೃಹಲಕ್ಷ್ಮಿಯರಿಗೆ ಹಣ ಬರ್ತಾ ಇದೆ, ಮತ್ತೆ ಅಕ್ಕಿ ಹಣ ಬರ್ತಾ ಇದೆ, ಉಚಿತ ಒಂದು ಕರೆಂಟ್ ಬಿಲ್, ಏನ್ ಕರೆಂಟ್ ಬಿಲ್ ಕಟ್ಟಂಗಿಲ್ಲ. ಸೊ ಈ ರೀತಿಯಾಗಿ ಹಲವಾರು ರೀತಿಯ ಒಂದು ಬೆನಿಫಿಟ್ ಗಳನ್ನ ರಾಜ್ಯ ಒಂದು ಸರ್ಕಾರ ಕೊಟ್ಟಿದೆ. ಸೊ ಅದೇ ರೀತಿಯಾಗಿ ಈಗ ರಾಜ್ಯ ಸರ್ಕಾರ ಹತ್ತು ಕೆಜಿ ಅಕ್ಕಿ ಜೊತೆಗೆ ಮೂರ್ ಸಾವಿರದ ಅರವತ್ತು ರೂಪಾಯಿ ಹಣವನ್ನ ಕೊಡ್ತಾ ಇದೆ. ಹಾಗಾದ್ರೆ ಬನ್ನಿ, ಇದರ ಒಂದು ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಯಾಕಂದ್ರೆ ಇಲ್ಲಿ ಒಂದು ಬೇಜಾರ್ ಏನಪ್ಪಾ ಅಂತಂದ್ರೆ, ಜನತೆಗೆ ಇಲ್ಲಿ ರಾಜ್ಯ ಸರ್ಕಾರ ಹೇಳೋದೊಂದು ಮಾಡೋದೊಂದು, ನಿಮಗೆ ಗೊತ್ತಿರ್ಬೋದು ಇದು. ಯಾಕಂದ್ರೆ ಪ್ರತಿ ತಿಂಗಳ ಇಲ್ಲಿ ಅಕ್ಕಿ ಹಣ ಬರ್ತಾ ಇಲ್ಲ. ಒಂದು ತಿಂಗಳ ಬಂದ್ರೆ ಇನ್ನೊಂದು ತಿಂಗಳಿಗೆ ಅಕ್ಕಿ ಹಣ ಸರಿಯಾದ ರೀತಿಯಲ್ಲಿ ಬಿಡುಗಡೆ ಆಗ್ತಾ ಇಲ್ಲ. ಕೆಲವ್ರಿಗೆ ಬಂದ್ರೆ ಕೆಲವ್ರಿಗೆ ಬರ್ತಾ ಇಲ್ಲ. ಅದರಲ್ಲಿ ಟೆಕ್ನಿಕಲ್ ಎರರ್ಸ್ ಅಂತೆ, ಆ ಮತ್ತೆ ಬೇರೆ ಬೇರೆ ಪ್ರಾಬ್ಲಮ್ಸ್ಗಳು, ಈ ರೀತಿಯಾಗಿ ಹಲವಾರು ಸಮಸ್ಯೆಗಳನ್ನ ರಾಜ್ಯದ ಜನತೆ ಎದುರಿಸ್ತಾ ಇದ್ದಾರೆ. ಹೆಸರಿಗೆ ಮಾತ್ರ ಐದು ಗ್ಯಾರಂಟಿಗಳಂತ ಹೇಳ್ತಾ ಇದ್ದಾರೆ, ಆದ್ರೆ ಆನ್ ಟೈಮ್ ಅಂದ್ರೆ ಸರಿಯಾದ ಸಮಯಕ್ಕೆ ಆ ಒಂದು ಬೆನಿಫಿಟ್ಗಳು ಸಿಗ್ತಾ ಇಲ್ಲ. ಒಂದು ತಿಂಗಳ ಎರಡು ತಿಂಗಳ ಲೇಟ್ ಆಗಿ ಈ ರೀತಿಯಾಗಿ ಬೆನಿಫಿಟ್ ಸಿಗ್ತಾ ಇದೆ. ಹಾಗಾದ್ರೆ ಬನ್ನಿ, ಈಗ ಇದೀಗ ಬಂದಿರುವಂತ ಒಂದು ಹೊಸ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತಾ ಇದೀನಿ. ಆ, ಏನು ಹತ್ತು ಕೆಜಿ ಅಕ್ಕಿ ಸಿಗುತ್ತೆ, ಅದ್ರ ಜೊತೆಗೆ ಆ ಮೂರ್ ಸಾವಿರದ ಅರವತ್ತು ರೂಪಾಯಿ ಹಣವನ್ನ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಹೌದು ಸ್ನೇಹಿತರೆ, ಇದೀಗ ಬಂದಿರುವಂತ ಒಂದು ಹೊಸ ಅಪ್ಡೇಟು, ಉಚಿತ ಅಕ್ಕಿ ಹಣ ಪಡಿತಿದ್ದಂತವರಿಗೆ ಭರ್ಜರಿ ಬಂಪರ್ ಕೊಡುಗೆ ಇದು. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ರಾಜ್ಯ ಸರ್ಕಾರ ನಾನಾ ರೀತಿ ಒಂದು ಏನು ಪ್ರಯತ್ನಗಳನ್ನ ಮಾಡ್ತಾ ಇದೆ, ಹಣ ಕೊಡುವಲ್ಲಿ ಸರ್ಕಸ್ ಮಾಡ್ತಾ ಇದೆ. ಯಾಕಂದ್ರೆ ರಾಜ್ಯ ಸರ್ಕಾರದಲ್ಲಿ ಬಂಡವಾಳದ ಕೊರತೆ ಇದೆ, ಇದು ನಿಮಗೂ ಗೊತ್ತಿರುವಂತದ್ದು. ರೀಸೆಂಟ್ ಆಗಿ ಏನು ಉಚಿತ ಬಸ್ ಪ್ರಯಾಣದ ಬಗ್ಗೆ ಕೂಡ ಬಹಳಷ್ಟು ಗೊಂದಲಗಳಿದ್ವು. ಏನಪ್ಪಾ ಅಂದ್ರೆ ಈಗ ಬಸ್ ಪ್ರಯಾಣವನ್ನ ಫ್ರೀ ಬಂದ್ ಮಾಡ್ತಾರೆ, ಅದೇ ಒಂದು ಹಣವನ್ನ ನಿಮಗೆ ಗೃಹಲಕ್ಷ್ಮಿಗೆ ಅನ್ನಭಾಗ್ಯ ಯೋಜನೆಗೆ ಕೊಡ್ತಾರೆ ಅನ್ನೋ ಒಂದು ಮಾಹಿತಿ ಕೇಳಿ ಬರ್ತಾ ಇತ್ತು. ಆದ್ರೂ ಕೂಡ ಅದ್ರ ಬಗ್ಗೆ ಇನ್ನೂ ಒಂದು ಆ, ಹೆಚ್ಚಿನ ಒಂದು ಮಾಹಿತಿ ಬಂದಿಲ್ಲ ನಮಗೆ. ಸ್ನೇಹಿತರೆ, ಇಲ್ಲಿ ಏನಾದ್ರೂ ಮಾಡಿ ರಾಜ್ಯ ಸರ್ಕಾರ ತಮ್ಮ ಹೆಸರನ್ನು ಉಳಿಸ್ಕೊಳ್ಬೇಕು, ನೆಕ್ಸ್ಟ್ ಚುನಾವಣೆಯಲ್ಲಿ ಮತ್ತೆ ತಾವು ಗೆಲ್ಲಬೇಕು ಅನ್ನೋ ಒಂದು ಉದ್ದೇಶದಿಂದ ಹಲವಾರು ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದೆ. ಸ್ನೇಹಿತರೆ, ಇಲ್ಲಿ ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತಾರಂತೆ, ಮತ್ತೆ ಮೂರ್ ಸಾವಿರದ ಅರವತ್ತು ರೂಪಾಯಿ ಹಣ ನೇರವಾಗಿ ನಿಮ್ಮ ಅಕೌಂಟ್ಗೆ ಹಾಕ್ತಾರಂತೆ. ಸ್ನೇಹಿತರೆ, ಇಲ್ಲಿ ನೇರವಾಗಿ ನಿಮ್ಗೆ ಮಾಹಿತಿಯನ್ನ ತಿಳಿಸ್ತೀನಿ ನಾನು, ಹತ್ತು ಕೆಜಿ ಅಕ್ಕಿ ಯಾವ ರೀತಿ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ. ಸ್ನೇಹಿತರೆ, ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಕಾಂಗ್ರೆಸ್ ಸರ್ಕಾರ ಏನು ಅನ್ನಭಾಗ್ಯ ಯೋಜನೆಯನ್ನ ಜಾರಿಗೆ ತಂದ ಸರ್ ಸಂದಂತ ಸಂದರ್ಭದಲ್ಲಿ ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳಿದ್ರು. ಅಂದ್ರೆ ಕೇಂದ್ರ ಸರ್ಕಾರ ಐದು ಕೆಜಿ ಅಕ್ಕಿಯನ್ನ ಕೊಟ್ರೆ ರಾಜ್ಯ ಸರ್ಕಾರ ಐದು ಕೆಜಿ ಅಕ್ಕಿಯನ್ನ ಕೊಡುತ್ತೆ. ಒಟ್ಟಿಗೆ ಹತ್ತು ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ಬೇಕಂತ ಪ್ಲಾನ್ ಇತ್ತು. ಆದ್ರೆ ಅಕ್ಕಿ ಒಂದು ಅಭಾವ ಇದ್ರ ಒಂದು ಕಾರಣದಿಂದಾಗಿ ಈ ಒಂದು ಆ ಐದು ಕೆಜಿ ಅಕ್ಕಿ ಬದಲು ಹಣವನ್ನ ಕೊಡ್ತಾ ಇದೆ. ಈಗ ರಾಜ್ಯ ಸರ್ಕಾರ ನೆರೆಹೊರೆ ರಾಜ್ಯಗಳಿಂದ ಈ ಒಂದು ಅಕ್ಕಿಯನ್ನ ಪಡೆದು ನಿಮಗೆ ಹತ್ತು ಕೆಜಿ ಅಕ್ಕಿಯನ್ನ ಕೊಡೋದಕ್ಕೆ ಪ್ಲಾನ್ ಅನ್ನ ಮಾಡಿದೆ. ಹೌದು ಸ್ನೇಹಿತರೆ, ಹತ್ತು ಕೆಜಿ ಅಕ್ಕಿಯನ್ನ ಕೊಡುತ್ತೆ. ಇನ್ ಮುಂದೆ ನಿಮಗೆ ಹಣ ಬರೋದು ಗ್ಯಾರಂಟಿ ಇಲ್ಲ. ಹತ್ತು ಕೆಜಿ ಅಕ್ಕಿ ಹಣನ ಅಂದ್ರೆ ಒಂದು ಒಬ್ಬ ಸದಸ್ಯನಿಗೆ ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ಬೇಕಂತ ರಾಜ್ಯ ಪ್ಲಾನ್ ಮಾಡಿದೆ. ಈಗಾಗಲೇ ನೆರೆಹೊರೆ ರಾಜ್ಯಗಳಿಂದ ಈ ಒಂದು ಅಕ್ಕಿ ತರೋದಕ್ಕೆ ಕೂಡ ಒಂದು ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಕೊಡ್ತೀವಿ ಅಂತಾನೂ ಒಪ್ಕೊಂಡಿದ್ದಾರೆ ನೆರೆಹೊರೆ ರಾಜ್ಯದವರು. ಸೊ ಇನ್ ಮುಂದೆ ನಿಮ್ಗೆ ಹತ್ತು ಕೆಜಿ ಅಕ್ಕಿ ಹಣ ಬರುವಂತ ಅಕ್ಕಿ ಬರುವಂತ ಸಾಧ್ಯತೆ ಇದೆ, ಹಣ ಬರಲ್ಲ. ಸೊ ಅದ್ರ ಜೊತೆಗೆ ಇಲ್ಲಿ ಏನಪ್ಪಾ ಅಂತಂದ್ರೆ ಮೂರ್ ಸಾವಿರದ ಅರವತ್ತು ರೂಪಾಯಿ ಹಣ ಕೊಡ್ತಾರ ಅಂತ ಹೇಳಿದೆ. ಇಲ್ಲಿವರೆಗೆ ಏನ್ ಪೆಂಡಿಂಗ್ ಇದೆ ಈ ಒಂದು ಅಕ್ಕಿ ಹಣ, ಅದನ್ನ ನಿಮಗೆ ರಿಲೀಸ್ ಮಾಡ್ತಾರಂತೆ. ಅಂದ್ರೆ ಇಲ್ಲಿ ಮೂರು ತಿಂಗಳದ್ದು ಹಣ ಹಾಕ್ತೀವಿ ಅನ್ನೋ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. ಅಂದ್ರೆ ಮೂರ್ ಸಾವಿರದ ಅರವತ್ತು ರೂಪಾಯಿ ಹಣವನ್ನ ನಿಮ್ಮ ಅಕೌಂಟ್ಗೆ ಹಾಕ್ತೀವಿ. ಅಂದ್ರೆ ಇಲ್ಲಿ ಮೇ ಬಿ ನಿಮ್ಗೆ ನಾಳಿಂದನೇ ಶುರು ಆಗುವಂತ ಸಾಧ್ಯತೆ ಇದೆ ಅಂತ ನಮ್ಗೆ ಮಾಧ್ಯಮಗಳ ವರದಿ ಪ್ರಕಾರ ತಿಳಿದು ಬರ್ತಾ ಇದೆ. ಅಂದ್ರೆ ಈ ಒಂದು ಪೆಂಡಿಂಗ್ ಹಣ ಏನಿತ್ತು ಅದನ್ನ ಮೂರ್ ಸಾವಿರದ ಅರವತ್ತು ರೂಪಾಯಿ ಹಣವನ್ನ ಹಾಕಿ ತದನಂತರ ನಿಮ್ಗೆ ಪ್ರತಿ ತಿಂಗಳ ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ಬೇಕಂತ ರಾಜ್ಯ ಸರ್ಕಾರ ಪ್ಲಾನ್ ಅನ್ನ ಮಾಡಿದೆ. ಅಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಗೆ ಉಚಿತ ಅಕ್ಕಿ ಹಣ ಬರಲ್ಲ. ಸೊ ಹಾಗಾದ್ರೆ ಇಲ್ಲಿ ಒಂದು ಇನ್ನೊಂದು ಸರ್ವೆ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ಉಚಿತ ಅಕ್ಕಿ ಹಣನ ಕೊಡ್ಬೇಕಾ, ನಿಮ್ಗೆ ಅಕ್ಕಿ ಬದಲು ಹಣ ಕೊಡ್ಬೇಕಾ, ಅಥವಾ ನಿಮ್ಗೆ ಹತ್ತು ಕೆಜಿ ಅಕ್ಕಿ ಕೊಡ್ಬೇಕಾ ಅನ್ನೋದ್ರ ಬಗ್ಗೆ ಒಂದು ಸರ್ವೆ ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಜನರ ಒಂದು ಅಭಿಪ್ರಾಯವನ್ನ ತಿಳಿಸಿ, ನಿಮ್ಗೆ ಆ ಐದು ಕೆಜಿ ಅಕ್ಕಿ ಅಂದ್ರೆ ಅಕ್ಕಿ ಕೊಡ್ಬೇಕಾ, ಅದ್ರ ಬದಲು ಹಣ ಕೊಡ್ಬೇಕಾ ಅಂತ ಕೇಳ್ತಾ ಇದ್ದಾರೆ. ತಪ್ಪದೆ ನೀವೇನ್ ಮಾಡ್ಬೇಕು, ಕಮೆಂಟ್ ಬಾಕ್ಸ್ ಮುಖಾಂತರ ನಮಗೆ ತಿಳಿಸಿ. ಯಾಕಂದ್ರೆ ನಿಮ್ಗೆ ಹತ್ತು ಕೆಜಿ ಅಕ್ಕಿ ಬೇಕಾ ಅಥವಾ ಐದು ಕೆಜಿ ಅಕ್ಕಿ ತಗೊಂಡು ಇನ್ನು ಐದು ಕೆಜಿದು ಹಣ ಬೇಕಾ ಅನ್ನೋದನ್ನ ತಪ್ಪದೆ ನೀವು ನಮಗೆ ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಅತಿ ಶೀಘ್ರದಲ್ಲಿ ಈ ಒಂದು ಎಲ್ಲಾ ಕೆಲಸ ಕಾರ್ಯಗಳು ಜಾರಿಗೆ ಬರ್ತಾ ಇವೆ. ಮತ್ತೆ ಹಣವನ್ನು ಪಡಿತೀರಾ, ಹತ್ತು ಕೆಜಿ ಅಕ್ಕಿಯನ್ನ ಪಡಿತೀರಾ ಅನ್ನೋ ಒಂದು ರಾಜ್ಯ ಸರ್ಕಾರ ಭರವಸೆಯನ್ನ ಕೊಟ್ಟಿದೆ.